ನನ್ನ ಹೆಸರು ಕಾಮಾಕ್ಷಿ. ನಾನು ತೂತುಕುಡಿ ಜಿಲ್ಲೆ ಕೃಷ್ಣರಾಜಪುರ ಭಾಗದಲ್ಲಿದ್ದೀನಿ. ನನಗೆ ಇಬ್ಬರು ಹೆಣ್ಮಕ್ಳು. ನಮ್ಮ ಯಜಮಾನರು ಬಟ್ಟೆ ಹೊಲಿತಾರೆ. ನಾವು ಏಸಪ್ಪನ ಅರಿಯದ ಕುಟುಂಬ. ತುಂಬ ಭಕ್ತಿಯಿಂದ ಇರ್ತಿದ್ದೆ. ಮಂಗಳವಾರ ಶುಕ್ರವಾರ ಆದರೆ ಬೆಳಗ್ಗೆ ಸಂಜೆ ಸಾಂಬ್ರಾಣಿ ಹೊಗೆನೆಲ್ಲ ಹಾಕ್ಬಿಟ್ಟು ಮನೆಯೆಲ್ಲ ಅಷ್ಟು ಇದಾಗಿರುತ್ತೆ. ನಾನು ವ್ರತ ಇದ್ದು ದೇವಸ್ಥಾನಕ್ಕೆ ಹೋಗ್ತಿದ್ದೆ. ನಿಂಬೆಹಣ್ಣು ದೀಪ, ತುಪ್ಪದ ದೀಪ ಎಲ್ಲ ಹಚ್ತಿದ್ದೆ. ಯಾವ್ಯಾವ ದೇವಸ್ಥಾನಕ್ಕೆ ಏನೇನೆಲ್ಲ ಮಾಡಬೇಕೋ ಮಂಗಳವಾರ ಶುಕ್ರವಾರ ವ್ರತ ಇದ್ದು ಅದನ್ನೆಲ್ಲ ಮಾಡುವೆ. ಅಷ್ಟು ಮಾತ್ರ ಅಲ್ಲ, ದಿನಾ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮನೇಲಿ ಭಕ್ತಿ ಹಾಡೇ ಓಡುತ್ತೆ, ಸಂಜೆನೂ ಅದೇ ಓಡುತ್ತೆ. ಯಾವಾಗಲೂ ನನ್ನ ನೆತ್ತಿ ಮೇಲೆ ನಾಮ ಇದ್ದೇ ಇರುತ್ತೆ. ಅದು ಮಾತ್ರ ಅಲ್ದಲೆ ಅದ್ರ ಮೇಲೆ ಯಾವ್ಯಾವ ಜಾಗಕ್ಕೆ ಹೋಗ್ತಿದ್ನೋ, ದೇವಸ್ಥಾನಕ್ಕೆ ಹೋಗ್ತಿದ್ನೋ ಅಲ್ಲೆಲ್ಲ ಕೊಡುವಂತ ಕುಂಕುಮ ತೀರ್ಥ ಅದನ್ನೆಲ್ಲ ಹಾಕೋತಿದ್ದೆ. ಅದು ಸಾಲಾಗಿ ಕಲರ್ ಕಲರ್ ಆಗಿರ್ತಿತ್ತು. ಎಲ್ಲರೂ ಏನ್ ಇಷ್ಟೊಂದು ಅಂತ ಕೇಳೋರು. ನೋಡ್ದವ್ರು ಹಾಗೆ ಹೇಳೋಷ್ಟು ಮಟ್ಟಿಗೆ ಭಕ್ತಿಯಿಂದ ನಾನು ಇರ್ತಿದ್ದೆ. ಈ ತರ ನನ್ನ ಲೈಫ್ ಹೋಗ್ತಾ ಇರುವಾಗ ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷ ನವೆಂಬರ್ ತಿಂಗಳಲ್ಲಿ ನಾನು ದುರಾತ್ಮದ ಹೋರಾಟದಿಂದ ತುಂಬಾ ಕಷ್ಟಪಟ್ಟೆ. ಅಂದ್ರೆ ನನ್ನ ಕುಟುಂಬಕ್ಕೆ ವಿರೋಧವಾಗಿ ಮಾಟ ಮಾಡಿ, ಮಂತ್ರ ಮಾಡಿ, ವಾಮಾಚಾರ ಎಲ್ಲ ಮಾಡಿ ಆ ಥರ ಒಂದು ಪರಿಸ್ಥಿತಿಗೆ ನಾನು ತಳ್ಳಲ್ಪಟ್ಟೆ. ಕುಟುಂಬ ಸಮೇತ ಹೇಗಂದ್ರೆ ಮನೇಲಿ ಮಲ್ಕೊಳಕ್ಕಾಗ್ತಿದ್ದಿಲ್ಲ. ನೈಟ್ ಮಲ್ಕೋತಾ ಇದ್ದೆ. ಹೊರಗಡೆಯಿಂದ ನನಗೊಂದು ಸ್ವರ ಕೇಳುತ್ತೆ, ಬಾ ಬಾ ರಾ ರಾ ಅಂತ ಕರೆಯುತ್ತೆ. ಅವಾಗ ನಾನು ಏನು ಈ ಥರ ಕೇಳ್ತಿದ್ಯಲ್ಲ ಅಂತ ಎದ್ಬಿಟ್ಟು ಅಲ್ಲಿ ಹೊರಗಡೆ ಹೋಗೆಲ್ಲ ನೋಡಿದ್ರೆ ಯಾರೂ ಇರ್ತಿರ್ಲಿಲ್ಲ. ಹಗ್ಲಲ್ಲಿ ಮಲ್ಕೊಂಡಿರ್ತಿದ್ದೆ. ಅವಾಗಲೂ ಮಲ್ಕೊಳಕ್ ಬಿಡಲ್ಲ. ನಾನು ಮಲ್ಕೊಂಡಿದ್ರೆ ನಂದು ಕಾಲಿಂದು ಹತ್ತು ಬೆರಳುಗಳು ಇರುತ್ತಲ್ಲ, ಅದು ಹತ್ತು ಬೆರಳುನು ಹಾಗೆ ಹಿಡ್ಕೊಳ್ಳುತ್ತೆ. ಅದು ನಂಗೆ ಹಾಗೆ ಗೊತ್ತಾಗುತ್ತೆ. ಹಾಗೇನೆ ನನ್ನ ಕೈ, ನಂದು ಕೈದು ಹತ್ತು ಬೆರಳುನು ಕೂಡ ಹಾಗೆ ಹಿಡ್ಕೊಳ್ಳುತ್ತೆ. ಹಿಡ್ಕೊಂಡು ನನ್ನ ಮೇಲೆ ಒಂದು ರೂಪ ಬಂದು ಕೂತ್ಕೊಂಡು ಅದ್ಮುತ್ತೆ ನೋಡಿ. ನಾನು ಫುಲ್ ಭಯ ಪಟ್ಬಿಟ್ಟು ಎದ್ದು ಕೂತ್ಕೊಬಿಡುವೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಮಂಚ ಬಂದ್ಬಿಟ್ಟು ಹೀಗೆ ತೊಟ್ಲು ಥರ ಆಡುತ್ತೆ. ತೊಟ್ಲು ಥರ ಹಿಂಗೆ ಆಡುತ್ತೆ. ಅದಾದ್ಮೇಲೆ ನೋಡಿದ್ರೆ ದಿಢೀರಂತ ಗರ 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 ಸುತ್ತುತ್ತೆ. ಕಣ್ ತೆಗಿಯೋಕ್ಕೆ ಆಗಲ್ಲ. ಅವಾಗೇನಾದ್ರೂ ಕಣ್ ತೆರೆದು ನೋಡಿದ್ರೆ ಮನೇನೂ ಸೇರಿ ಸುತ್ತುತ್ತಾ ಇರುತ್ತೆ. ಆಮೇಲೆ ತುಂಬ ಕತ್ಲೆ ಆಗಿರುತ್ತೆ. ಟೈಮ್ ನೋಡಿದ್ರೆ ಮಧ್ಯಾಹ್ನ ಎರಡೋ ಮೂರೋ ಆಗಿರುತ್ತೆ. ಆ ಥರ ಇರುತ್ತೆ. ಆ ಥರ ಒಂದು ಭಯಂಕರವಾದ ಸೈತಾನನ ಹೋರಾಟದಿಂದ ತುಂಬ ಬಾಧಿಸಲ್ಪಟ್ಟು ಹಗಲು ನಿದ್ದೆ ಇಲ್ದಲೆ ರಾತ್ರಿನೂ ನಿದ್ದೆ ಇಲ್ದಲೆ ತುಂಬ ಕಷ್ಟಪಡ್ತಿದ್ದೆ. ಇದಕ್ಕೆ ಅಂದ್ಬಿಟ್ಟು ನಾನೊಂದು ಮಂತ್ರವಾದಿ ಹತ್ರ ಇದನ್ನ ಹೇಳಿದಾಗ ಅವರು ನಾನೊಂದು ತಾಯ್ತ ಮಾಡ್ಕೊಡ್ತೀನಿ, ಇದೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನನಗೆ ಮಾಡಿಕೊಡಿ ಅಂತ ಕೇಳಿದೆ. ಅದಕ್ಕೆ ಹತ್ತು ಸಾವಿರ ಆಗುತ್ತೆ ಅಂತ ಹೇಳಿದ್ರು. ನನ್ನ ಹತ್ರ ಅಷ್ಟಿಲ್ಲ ಅಂತ ಹೇಳಿದೆ. ಆವಾಗ ಸರಿ ಐದು ಸಾವಿರ ಕೊಡಿ ಅಂತ ಕೇಳಿದ್ರು. ಆ ಐದು ಸಾವಿರನೂ ನಾನು ಸಾಲ ತಗೊಂಡೇ ಕೊಟ್ಟೆ. ಆವಾಗ ನನಗೆ ತಾಳಿ ಜೊತೆ ಒಂದು ತಾಯ್ತನ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ನನ್ನಿಬ್ಬರು ಮಕ್ಕಳು ಅವರು ಸೊಂಟದಲ್ಲಿ ಕಟ್ಕೊಂಡ್ರು. ಆ ಥರ ಎಲ್ಲ ಮಾಡಿದ್ರೂ ನನಗೆ ಆ ಹೋರಾಟ ಏನೂ ಸರಿಯಾಗಲಿಲ್ಲ. ಮತ್ತೆ ನಾನು ಅದೇ ಥರನೇ ಇದ್ದೆ. ಆಗ ನಾನು ಅವ್ರ ಹತ್ರ ಮತ್ತೆ ಕೇಳಿದಾಗ ಅದೆಲ್ಲ ನಿಮಗೆ ಭ್ರಮೆ, ಅದಕ್ಕೆ ಆ ಥರ ಇರುತ್ತೆ ಅಂತ ಹೇಳಿದ್ರು. ನಮ್ಮ ಪಕ್ಕದ ಮನೆಯವ್ರ ಹತ್ರ ಇದು ವಿಷಯನ ಹೇಳಿದಾಗ ಅವರು ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮನ ನೋಡಿ ಅಂತ ಹೇಳಿದ್ರು. ನಂಗೊಂದು ಬೈಬಲ್ಲು ಕೊಟ್ಟು ಚರ್ಚಿಗೆ ಹೋಗಿ ಅಂತ ಹೇಳಿದ್ರು. ಪ್ರಾರ್ಥಿಸೋಣ ಬನ್ನಿನೂ ನೋಡಿ ಅಂತ ಹೇಳಿದ್ರು. ಆಗ ಅಕ್ಟೋಬರ್ ತಿಂಗಳು ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ಮೂವತ್ತೊಂದನೇ ತಾರೀಕು ಭಾನುವಾರ ನಾನು ಪ್ರಾರ್ಥಿಸೋಣ ಬನ್ನಿ ನೋಡ್ತಾ ಇದ್ದೆ. ಅವತ್ತು ನಾನು ನೋಡ್ತಾ ಇದ್ದಾಗನೇ ಅವರು ತಾಯ್ತ ಮಾಟ ಮಂತ್ರದ ಬಗ್ಗೆ ಎಲ್ಲ ಹೇಳಿದರು. ಅವರು ನನಗೇ ಹೇಳ್ದಂಗೆ ಅನ್ನಿಸ್ತು. ಅವಾಗ ಈ ತಾಯ್ತ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ತಾಯ್ತದೊಳಗೆ ದೇವ್ರನ್ನ ಅಡಗಿಸ್ಬೋದಾ? ಒಳ್ಳೇದನ್ನ ಇಟ್ಕೊಂಡು ಈ ಥರ ಮಾಟ ಮಂತ್ರ ಮಾಡ್ಬೋದಾ? ಕೆಟ್ಟದ್ ಹಿಡ್ಕೊಂಡು ತಾನೇ ಮಾಟ ಮಂತ್ರ ಮಾಡೋಕ್ಕಾಗೋದು. ಅವಾಗ ಹೇಳಿದ್ರು, ಏಸಪ್ಪ ನಿಮ್ಮ ಮನೆಯಲ್ಲೇ ಇದ್ದಾರೆ, ನಿಮ್ಮ ಪಕ್ಕದಲ್ಲೇ ಇದ್ದಾರೆ, ನೀವು ನಿಮ್ಮ ಹೃದಯದಲ್ಲಿ ಏಸಪ್ಪ ಬನ್ನಿ ಅಂತ ಕರೆದ್ರೆ ಬರ್ತಾರೆ. ಆ ಥರ ಇರುವಾಗ ಯಾಕೆ ನೀವು ಮಾಟ ಮಂತ್ರ ಹುಡ್ಕೊಂಡು ಹೋಗ್ತೀರಾ? ಅದು ಒಳ್ಳೇದ್ರಿಂದ ಮಾಡೋದಲ್ಲ, ಕೆಟ್ಟದ್ ಹಿಡ್ಕೊಂಡೇ ಮಾಡೋದು ಅಂತ ಹೇಳಿದ್ರು.
ತಾಯತ ಅದನ್ನೆಲ್ಲ ಮಂತ್ರ ಮಾಡಿ ಕೊಡುತ್ತಾರಲ್ಲ, ಅವರ ಬಳಿಯಲ್ಲಿ ಕೇಳಿರಿ, ಇದು ಯಾವ ದೇವರು ಈ ತಾಯತದೊಳಗೆ ಇದ್ದಾರೆ, ಯಾವ ದೇವರು ನನಗೆ ಬಿಡುಗಡೆ ಕೊಡುತ್ತಾರೆ ಎಂಬುದಾಗಿ ಕೇಳಿರಿ. ಅವ್ರು ಏನ್ ಹೇಳುತ್ತಾರೆ ಕೇಳಿರಿ. ಹಣ ತೆಗೆದುಕೊಂಡು ತಾಯತ ಕೊಡುತ್ತಾರೆ. ಅವನು ಮಂತ್ರ ಮಾಡುತ್ತಾನೆ, ಅದು ದುರಾತ್ಮ. ಸೈತಾನನಿಟ್ಟೇ ಮಂತ್ರ ಮಾಡಬಹುದು, ದೇವರನ್ನು ಇಟ್ಟು ಮಂತ್ರ ಮಾಡಲಾಗದು. ಆದ್ದರಿಂದ ನೀವು ಇದನ್ನೆಲ್ಲ ಬಿಟ್ಟು ಈ ಲೋಕದಲ್ಲಿರುವಂತಹ ದುಷ್ಟ ಶಕ್ತಿಗಳನ್ನು ನಾವು ದೇವರೆಂಬುದಾಗಿ ನಂಬಿದರೆ ನಮಗೆ ಅದು ಕೇಡು ಮಾಡುವುದಿಲ್ಲ. ಈ ಒಂದು ಭಯದಲ್ಲಿಯೇ ಅನೇಕರು ಬಾಳುತ್ತಾ ಇದ್ದಾರೆ. ಆದರೆ ನಿಜವಾದ ದೇವರನ್ನು ನಂಬಿದರೆ ಸೈತಾನ ನಿಮ್ಮನ್ನು ಬಿಟ್ಟು ದೂರ ಓಡಿ ಹೋಗುವನು.
ಅವ್ರು ಆ ಥರ ಹೇಳುವಾಗ ನನಗೇ ಹೇಳ್ತಿದ್ದಾರೇನೋ, ನನ್ನ ಮನೇಲಿ ಏನೆಲ್ಲ ಕಷ್ಟ ಅನುಭವಿಸ್ತಿದ್ದೆ, ಆ ವೇದನೆನ ಅವ್ರು ಹಾಗೆ ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಿರೋರ್ ಥರ ಹೇಳಿದ್ರು. ಅದನ್ನು ಕೇಳಿದಾಗ ನನಗೆ ತಡೆಯೋಕ್ಕೆ ಆಗಿಲ್ಲ. ನಾನು ಈ ಥರ ಹಾಕ್ಕೊಂಡಿದ್ದೀನಲ್ಲ, ನಾನು ಮಾಡಿದ್ದು ತಪ್ಪಲ್ವಾ? ಆಮೇಲೆ ಅವ್ರು ಹೇಳಿದ್ರು, ದೇವ್ರಿಗೆ ಇಷ್ಟ ಇಲ್ದಿರೋದು ನಿಮ್ಮ ಮನೇಲಿ ಇರಬಾರ್ದು ಹಾಗಂತ ಹೇಳಿದ್ರು. ಆಮೇಲೆ ಸರಿ, ಇನ್ಮೇಲೆ ನಾನು ಈ ತಾಯ್ತ ಎಲ್ಲ ಹಾಕೋಬಾರ್ದು. ಆಮೇಲೆ ಮಾರನೇ ದಿನ ಬೆಳಗ್ಗೆ ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣನೇ ಅಯ್ಯ ಹೇಳ್ದಂತೆ, ಇನ್ಮೇಲೆ ದೇವ್ರಿಗೆ ಇಷ್ಟ ಇಲ್ದಿರೋದು ನಮ್ಮ ಹತ್ರ ಇರಬಾರ್ದು ಅಂತ ಮೂರು ಜನನೂ ತಾಯ್ತನ ತೆಗ್ಬಿಟ್ಟು ತಿಪ್ಪೆಗೆ ಬಿಸಾಕ್ಬಿಟ್ವಿ. ಬಿಸಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತಲ್ಲೇ, ಬಿಸಾಕಿ ಬಾಗ್ಲು ಹಾಕೋ ಕ್ಷಣದಲ್ಲೇ ನನ್ನ ಶರೀರದಿಂದ ಒಂದು ನೂರು ಕಿಲೋ ವೆಯ್ಟ್ ಹೋದಂಗಾಯ್ತು. ತುಂಬ ಆಶ್ಚರ್ಯವಾಗಿತ್ತು, ಏನು ಈ ಥರ ಆಗ್ತಾ ಇದೆ, ನಾನೊಂಥರ ಆಕಾಶದಲ್ಲಿ ಹಾರೋ ಥರ ಶರೀರ ಅಷ್ಟೊಂದು ಹಗುರವಾಗಿತ್ತು. ಆಶ್ಚರ್ಯವಾದಂಥ ಒಂದು ಬಿಡುಗಡೆ. ಎರಡು ತಿಂಗಳ ನಂತರ ನಾನು ಅವತ್ತು ಚೆನ್ನಾಗಿ ನಿದ್ದೆ ಮಾಡಿದೆ. ನನಗೊಂದು ನೆಮ್ಮದಿಯಾದಂಥ ನಿದ್ದೆ ಅವತ್ತು ಸಿಕ್ತು. ಅದಾದ್ಮೇಲೆ ನನಗೆ ಆ ಮಂಚ ತಿರ್ಗೋದು, ಆ ಬಾಬಾ ರಾರ ಶಬ್ದ ಕೇಳೋದು, ನಂದು ಕೈ ಹಿಡ್ಕೊಳ್ಳೋದು, ಕಾಲು ಹಿಡ್ಕೊಳ್ಳೋದು, ಆ ಥರ ಯಾವುದು ಕೂಡ ಇಲ್ಲ. ತುಂಬ ಅದ್ಭುತವಾದ ಬಿಡುಗಡೆಯನ್ನು ನಾನು ಅವತ್ತು ಹೊಂದಿದೆ. ನಾನು ಆ ಸಮಯದಲ್ಲೇ ದೇವರನ್ನ ತುಂಬ ಮನಸಾರೆ ನಾನು ಅವರನ್ನು ರಕ್ಷಕನಾಗಿ ಸ್ವೀಕರಿಸಿಕೊಂಡೆ.
ನಮ್ಮಮ್ಮ ಏಸಪ್ಪನ ಅಂಗೀಕರಿಸ್ಕೊಂಡ್ರು, ನಾನು ಅಂಗೀಕರಿಸ್ಕೊಂಡಿಲ್ಲ. ಅಮ್ಮ ನನ್ನ ಚರ್ಚಿಗೆ ಕರೆಯೋರು, ನೀವು ಆ ದೇವ್ರ ಪೂಜೆ ಮಾಡುವಾಗ ಅಲ್ಲಿಗೆ ಬರಬೇಕು, ಇಲ್ಲಿ ಮಾಡುವಾಗ ಇಲ್ಲಿಗೆ ಬರಬೇಕಾ, ನನ್ನಿಂದ ಆಗಲ್ಲ, ನಿಮಗೆ ಬೇಕಾದರೆ ನೀವು ಹೋಗಿ ಅಂದೆ. ಆಮೇಲೆ ನಮ್ಮಮ್ಮ ಮಾತ್ರನೇ ಹೋಗ್ತಾಯಿದ್ರು.
ಮೋಹನಯ್ಯ ಹೇಳೋರು, ಯಾರನ್ನು ಒತ್ತಾಯ ಮಾಡಬಾರ್ದು. ನಾನು ಪ್ರಾರ್ಥನೆ ಮಾಡ್ತಿದ್ದೆ ಇಬ್ಬರಿಗೋಸ್ಕರನು. ಏಸಪ್ಪ, ನನಗೆ ನಡೆದ ಅದ್ಭುತ ಅವರಿಬ್ಬರಿಗೂ ಗೊತ್ತು, ಆದ್ರೂ ಅಂಗೀಕರಿಸೋಕೆ ಮನ್ಸಿಲ್ದಲೇ ಇದ್ದಾರಪ್ಪ, ಅವರು ನೀವೇ ಸರಿ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಿದ್ದೆ. ಅವಾಗ ನನ್ನ ಮಗಳಿಗೊಂದು ಸಮಸ್ಯೆ ಬಂತು, ಕಾಲಲ್ಲಿ ಒಂದು ಸಮಸ್ಯೆ ಬಂತು. ಅದು ಕಾಲಲ್ಲಿ ಹೆಬ್ಬೆರಳು ಉಗುರು ಬಂದ್ಬಿಟ್ಟು ಪೂರ್ತಿ ಕೊಳ್ತೋಗಿ, ಆ ಉಗುರು ಪೂರ್ತಿ ಕೊಳ್ತೋಗಿ ಆ ಉಗುರೇ ಸತ್ತೋಯ್ತು ಅಂತ ಹೇಳ್ಬಿಟ್ರು. ಒಂದೂವರೆ ವರ್ಷ ತುಂಬ ಕಷ್ಟಪಟ್ಲು. ಸ್ನಾನ ಮಾಡಬೇಕಾದ್ರೆ ಏನಾದರೂ ಮಾಡಬೇಕಾದ್ರೆ ನೀರು ತಾಗಿದ್ರೆ ಏನಾರು ಆಗುತ್ತೆ ಅಂತ.
ಪ್ಲಾಸ್ಟಿಕ್ ಕಟ್ಕೊಂಡೇ ಅವಳೇನಾದರೂ ಮಾಡೋವಳು. ನೀರು ತಾಗಿದ್ರೇನೆ ಅವಳಿಗೆ ಕಾಲು ಊರಕ್ಕಾಗಲ್ಲ, ಹೆಬ್ಬೆರಳು ಹುಣ್ಣಾಗ್ಬಿಡ್ತಿತ್ತು. ಆ ಥರ ಇರುವಾಗ ನಾನು ಹಾಸ್ಪಿಟ್ಲಿಗೆ ತೋರಿಸಿದಾಗ ಅವರು ಉಗುರು ಸತ್ತೋಯ್ತು ಅಂತ ಹೇಳಿದ್ರು. ನಾವು ಈ ಉಗುರನ್ನ ಪೂರ್ತಿ ತೆಗೆದು ಬಿಡಬೇಕು, ಈ ಉಗುರು ಇನ್ನ ಬೆಳೆಯಲ್ಲ ಅಂತ ಹೇಳಿದರು.
ಆಗ ನಮ್ಮಮ್ಮ ಹೇಳಿದ್ರು, ಪ್ರಾರ್ಥಿಸೋಣ ಬನ್ನಿನ ನೋಡಿ. ಅಲ್ಲಿ ಎಣ್ಣೆ ಇತ್ತು, ಆ ಪ್ರಾರ್ಥನೆ ಎಣ್ಣೆನ ಅಮ್ಮ ಹಚ್ಚಕ್ಕೆ ಹೇಳಿದ್ರು. ಏಸುವಿನ ರಕ್ತ ಜಯ ಅಂತ ಹೇಳಿ ಹಚ್ಚು ಅಂತ ಹೇಳಿದ್ರು. ಅದೇ ಥರ ನಾನು ಹಚ್ತಾ ಬಂದೆ. ಟೂ ವೀಕ್ಸು ಆಗಿಲ್ಲ, ಚೆನ್ನಾಗಿ ಕ್ಯೂರ್ ಆಯಿತು. ಉಗ್ರಲ್ಲಿ ಕಪ್ಪಗಿರೋದು, ಆ ಕಪ್ಪಗಿರೋದೆಲ್ಲ ಹೋಗಿ ಚೆನ್ನಾಗಿ ಕ್ಯೂರ್ ಆಯಿತು. ಅದಾದಮೇಲೆ ಚೆನ್ನಾಗಿ ನಡೆಯೋಕ್ಕೆಲ್ಲ ಆಯಿತು.
ಆ ಉಗುರು ಅವಳಿಗೆ ತುಂಬ ಚೆನ್ನಾಗಿ ಬೆಳೀತು. ಅದರಿಂದ ಅವಳು ಏಸಪ್ಪನ ಪೂರ್ತಿ ಅಂಗೀಕರಿಸ್ಕೊಂಡ್ಲು. ನಮಗೆ ನಡೆದ ಅದ್ಭುತವನ್ನು ನೋಡಿ ನಮ್ಮ ಯಜಮಾನರು ಕೂಡ ಅವರು ಚರ್ಚಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ನಾವು ಮೂರು ಜನನು ಇವಾಗ ಕುಟುಂಬವಾಗಿ ದೀಕ್ಷಾ ಸ್ನಾನ ತಗೊಂಡಿದ್ದೀವಿ. ನಾವು ಏಸಪ್ಪನ ಸ್ವಂತ ರಕ್ಷಕನಾಗಿ ಸ್ವೀಕರಿಸಿದ ಮೇಲೆ ಬೆಳಗ್ಗೆ ರಾತ್ರಿ ಕುಟುಂಬ ಪ್ರಾರ್ಥನೆ ಮಾಡ್ತೀವಿ. ನಾನು ವೈಯಕ್ತಿಕವಾಗಿ ಮೂರು ಗಂಟೆಗಳ ಕಾಲ ಪ್ರಾರ್ಥನೆ ಮಾಡ್ತೀನಿ, ಎಲ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ನನ್ನ ಜೀವನದಲ್ಲಿ ಇಷ್ಟು ದೊಡ್ಡ ಅದ್ಭುತವನ್ನು ಅತಿಶಯವನ್ನು ಮಾಡಿದ ಏಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.